ಇವತ್ತು ನೂರ ಹದಿನೇಳನೇ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳ ನೂರ ಹದಿನೇಳನೇ ಗುರುವಂದನ ಜಯಂತಿ ಮಹೋತ್ಸವದ ಕಾರ್ಯಕ್ರಮ ನೆರವೇರಿತು. ಭಾಳ ಅದ್ಧೂರಿಯಾಗಿ ನಾಡಿನ ಹಲವಾರು ಗಣ್ಯಮಾನ್ಯರು ಜಗದ್ಗುರುಗಳ ಆದಿಯಾಗಿ ಬಂದು ತುಂಬ ಮನಸ್ಸಿನಿಂದ ಅವ್ರನ್ನ ಹೊಗಳಿ ಆಡಿ ಹೊಗಳಿದರು. ಆ ಪೂಜ್ಯರನ್ನು ಪಡೆದಂಥ ನಾವೇ ಧನ್ಯರು. ಸಿದ್ಧಗಂಗಾ ಅಂದರೆ ಒಂದು ಒಂದು ರೀತಿ ಭಕ್ತರಿಗೆ, ಸ್ವಾಮಿಗಳಿಗೆ ತವರು ಮನೆ ಇದ್ದಂಗೆ ಸಿದ್ಧಗಂಗಾ ಮಠ ಅಂದರೆ. ಆ ರೀತಿಯಾದಂಥ ಕ್ಷೇತ್ರದಲ್ಲಿ ನಾವು ಒಂದು ಸಹ ಒಂದು ಬಾರಿ ತೊಂಬತ್ತ ಐದನೇ ಇಸ್ವಿ ಅನಿಸುತ್ತೆ, ಶಿಕ್ಷಕರಾಗಿದ್ದ ಸೇವೆ ಸಲ್ಲಿಸ್ತಾ ಇದ್ದಂಥ ಸಂದರ್ಭದಲ್ಲಿ ಮೈಸೂರಿನ ಎಲ್ಲ ಧರ್ಮೀಯ ಶಿಕ್ಷಕರನ್ನು ಕೂಡಿಸ್ಕೊಂಡು ಸ್ವಾಮಿಗಳ ದರ್ಶನ ಮಾಡಬೇಕು ಅಂತ ಹೇಳಿದರು. ಆ ಸಂದರ್ಭದಲ್ಲಿ ಕೂಡಿಸ್ಕೊಂಡು ಬಂದಂಥ ಸಂದರ್ಭದಲ್ಲಿ ಅವರು ಬಂದು ಭೇಟಿಯಾದೋ, ಸ್ವಾಮಿಗಳು ನಮಸ್ಕಾರ ಮಾಡಬೇಕು ನಾವು ಅಂತೇಳಿ ಶಿಕ್ಷಕರು, ಬೇರೆ ಸಮಾಜದ ಶಿಕ್ಷಕರೆಲ್ಲ ಬಂದಿದ್ದರು. ಕರ್ಕೊಬಂದು ದರ್ಶನ ಮಾಡಿಸಿದ್ವಿ. ಮಾಡಿಸಿದಂಥ ಸಂದರ್ಭದಲ್ಲಿ ಸುಮಾರು ಒಂದು ಪಿರಿಯಡು ನಲವತ್ತೈದು ನಿಮಿಷಗಳ ಕಾಲ ಶಿಕ್ಷಕರ ಬೋಧನೆಯನ್ನು ಮಾಡಿದರು ಗುರುಗಳು. ನೋಡಪ್ಪ, ಎಜುಕೇಷನ್ ಅಂದರೆ not only certificate, it is knowledge ಎಂಬತಕ್ಕಂಥ ವಿಷಯವನ್ನು ಅವರು ಮಂಡಿಸಿ ಶಿಕ್ಷಕರಾದಂಥವರು ಯಾವ ರೀತಿ ವರ್ತಿಸಬೇಕು ಮಕ್ಕಳ ಜೊತೆಯಲ್ಲಿ, ಮಕ್ಕಳ ವಿದ್ಯಾಭ್ಯಾಸವನ್ನು ಯಾವ ರೀತಿಯಾಗಿ ನೀಡಬೇಕು ಅಂತಕ್ಕಂಥದ್ದನ್ನು ಭಾಳ ಅರ್ಥಪೂರ್ಣವಾಗಿ ವಿವರಿಸಿಕೊಡ್ತಾಯಿದ್ರು. ಯಾವ್ಯಾವ ಸಂದರ್ಭದಲ್ಲಿ ಶಿಕ್ಷಕರು ಬಂದಾಗ ಶಿಕ್ಷಕರಿಗೆ, ವೈದ್ಯರುಗಳು ಬಂದಾಗ ಯಾವ ರೀತಿ ರೋಗಿಗಳನ್ನು ಸತ್ಕರಿಸಬೇಕು ಎಂಬತಕ್ಕಂಥದ್ದನ್ನು ಕೂಡ ಮಾರ್ಗದರ್ಶನ ಮಾಡ್ತಾಯಿದ್ರು. ಮಠಾಧೀಶರು ಬಂದಂಥ ಸಂದರ್ಭದಲ್ಲಿ ಭಕ್ತಾದಿಗಳಿಗೆ ಯಾವ ರೀತಿ ಭಕ್ತರನ್ನು ಕಾಣಬೇಕು, ಕಷ್ಟದಲ್ಲಿರ್ತಕ್ಕಂಥ ಭಕ್ತರುಗಳಿಗೆ ಯಾವ ರೀತಿಯಾದಂಥ ಸಲಹೆ ಸೂಚನೆಗಳನ್ನು ಕೊಡಬೇಕು, ಅವರ ರಕ್ಷಣೆಯನ್ನು ಮಾಡಬೇಕು ಎಂಬತಕ್ಕಂಥ ವಿಚಾರಗಳನ್ನು ಮಂಡಿಸ್ತಾ ಇದ್ದರು, ತಿಳಿಸ್ಕೊಡ್ತಾ ಇದ್ದರು. ನಮ್ಮ ನಮ್ಮ ದೊಡ್ಡ ದೊಡ್ಡ ಮಠಾಧೀಶರಿಗೂ ಕೂಡ ಮಾರ್ಗದರ್ಶಕರಾಗಿ ಹಲವಾರು ಸಲ ಮಾಡಿದ್ದಾರೆ. ನಾವೆಲ್ಲ ಅವರ ಅಡಿಯಲ್ಲಿ ಬೆಳೆದಂಥ ಜೀವಿಗಳು. ಈ ರೀತಿಯಾದಂಥ ಲಕ್ಷಾಂತರ ಜನ ಭಕ್ತಾದಿಗಳಿಗೆ, ಹಿರಿಯರಿಗೆ ಅವರ ಅಡಿಯಲ್ಲಿ ಹೋದಂಥ ಅವ್ರದ್ದೊಂದೇ ಕಲ್ಪನೆ, ನಾವು ಶಿಕ್ಷಕರಾಗಿ ಏನಾದ್ರು ಒಂದು ಉದ್ಯೋಗ ಕೊಡಿ ಬುದ್ಧಿ ಅಂದರೆ ಚೀಟಿ ಬರೆದ ನೋಡೋಣ ಮುಂದಿನ ವರ್ಷ ಹೋಗಪ್ಪ ಅಂತ ಕಳಿಸ್ತಿದ್ರು. ಅದೇ ಮಕ್ಕಳಿಗೆ ಮಲಗಲಿಕ್ಕೆ ಜಾಗ ಇಲ್ಲ ಅಂದರೂ ಸಹ ಅರ್ಜಿ ತಗೊಂಬಂದು ಕೊಟ್ಟರೆ ಆ ವಿದ್ಯಾರ್ಥಿಗಳಿಗೆ ಅವಕಾಶವನ್ನು ಕಲ್ಪಿಸಿ ಆ ಎಲ್ಲೆಲ್ಲಿ ಮೂಲೆಯಲ್ಲಿ ಜಾಗ ಇದೆ ಅಲ್ಲೆಲ್ಲ ಮಲಗಿಸಿ ದಾಸೋಹವನ್ನು ಮಾಡಿಸಿ ಅವರು ವಿವರಣೆಯನ್ನು, ಅವ್ರಿಗೆ ಸಲಹೆಗಳನ್ನು, ಸೂಚನೆಗಳನ್ನು ಕೊಟ್ಟು ಆ ಮಕ್ಕಳನ್ನು ಸಾಕಿ ಸಲ್ಲಿಸ್ತಾ ಇದ್ದರು. ಕಷ್ಟದಲ್ಲಿದ್ದಂಥವರಿಗೆ, ಬಂದಂಥವರಿಗೆ ಮಾರ್ಗದರ್ಶನ ಮಾಡ್ತಾಯಿದ್ರು. ಎಷ್ಟೋ ಹಳ್ಳಿಗಳು ಅವರು ಪಾದಸ್ಪರ್ಶದಿಂದ ಪಾವನ ಆಗಿದೆ ಇವತ್ತು. ಎಷ್ಟೋ ಸಿಟಿಗಳು ದೊಡ್ಡ ದೊಡ್ಡ ಮಳಿಗೆಗಳನ್ನು, ಕಟ್ಟಡಗಳನ್ನು ಉದ್ಘಾಟನೆ ಮಾಡಿ ಅವ್ರ ಕೈಲಿ ಎಷ್ಟೋ ಕೋಟ್ಯಾಂತರ ಭಕ್ತರು ಬದುಕಿದ್ದಾರೆ. ಅಂತಹ ಸ್ವಾಮಿಗಳನ್ನು ಪಡೆದ ನಮ್ಮ ನಾಡು ಧನ್ಯ. ಇವತ್ತು ರಾಮದೇವ್ ಗುರೂಜಿಯವರು ಬಂದಿದ್ದರು, ಬಾಬಾ ರಾಮದೇವ್ ಅವರು ಎಂಥ ಅಭಿಮಾನದ ನುಡಿಯನ್ನು ನುಡಿದ್ರು ಅವರು. ಇಡೀ ಜಗತ್ತಿಗೆ ಜಾತಿಗೆ ಸೀಮಿತವಾದಂಥ ಗುರು ಅಲ್ಲ ಅವರು, ಇಡೀ ಜಾತ್ಯತೀತವಾದಂತಹ ಗುರುಗಳವರು ಅಂತ ಎಂಬತಕ್ಕಂಥ ಭಾವ ಉತ್ತಮ ಭಾವನೆಯನ್ನು ವ್ಯಕ್ತಪಡಿಸಿದ್ರು. ಆ ರೀತಿ ಸಾವಿರಾರು ಗಣ್ಯರನ್ನು ಅಭಿಮಾನವನ್ನು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಿಗೆ ಮುಖ್ಯಮಂತ್ರಿಯಾದಂಥ ಸಂದರ್ಭದಲ್ಲಿ ಬಂದಂಥ ಸಂದರ್ಭದಲ್ಲಿ ಒಂದು ವಿಷಯವನ್ನು ತಿಳಿಸಿದ್ರು ಅವರು. ನೆಕ್ಸ್ಟ್ ನಮ್ಮ ಮಠಕ್ಕೆ ನೀನು ಪಾದ ಇಡಬೇಕಾದ್ರಪ್ಪ ಪ್ರಧಾನಮಂತ್ರಿಯಾಗಿ ಬರ್ತೀಯ ಅಂತ ಹೇಳಿ ಒಂದು ಆಶ್ವಾಸನೆಯನ್ನು, ಆಶೀರ್ವಾದವನ್ನು ಮಾಡಿದರು. ಆ ಪ್ರಕಾರವಾಗಿ ಅವರು ಪ್ರಧಾನಮಂತ್ರಿಯಾಗಿ ಬಂದು ಇಲ್ಲಿ ಗುರುಗಳ ಹತ್ರ ಆಶೀರ್ವಾದವನ್ನು ಪಡೆದು ಅವರು ಒಳ್ಳೆಯ ಅವ್ರ ಬಾಯಿಯಿಂದನೇ ಹೇಳಿದರು, ನೋಡಿ ನನಗೆ ಹಿಂಗೆ ಹೇಳಿದರು ಗುಜರಾತ್ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಬಂದಂಥ ಸಂದರ್ಭದಲ್ಲಿ, ಆದರೆ ಈಗ ನನಗೆ ಆ ಪದವಿ ದೊರೆತಿದೆ, ಇದೆಲ್ಲ ಗುರುವಿನ ಆಶೀರ್ವಾದ, ಸಂತರ ಆಶೀರ್ವಾದದಿಂದ ನಾಡು ಬೆಳಗ್ತಾ ಇದೆ. ಇಂಥ ಮಹಾನ್ ಸಂತರು ಜಗತ್ತಿಗೆ ನಾಡಿಗೆ ಸಿಕ್ಕಿರ್ತಕ್ಕಂಥದ್ದು ನಮ್ಮೆಲ್ಲರ ಪುಣ್ಯ ಎಂಬತಕ್ಕಂಥ ಮಾತನ್ನು ತಿಳಿಸ್ಕೊಟ್ಟಿದ್ರು. ಹಾಗಾಗಿ ಆ ಪೂಜ್ಯರ ನಡೆದಾಡುವ ದೇವರು ಇವತ್ತು ಕೂಡ ನಮ್ಮ ಕಣ್ಣೆದುರಿಗಿದ್ದಾರೆ. ಅವ್ರನ್ನ ಕಳ್ಕೊಂಡ್ರೂ ಸಹ ನಮ್ಮ ಕಣ್ಣೆದುರಿಗೆ ಇದ್ದಾರೆ ಎಂಬತಕ್ಕಂಥ ಭಾವನೆ ನಮ್ಮಲ್ಲಿ ಮೂಡ್ತಾ ಇದೆ. ಅವರು ಇವತ್ತು ನಮ್ಮ ಎದುರಿಗೆ ಇದ್ದಾರೆ, ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂತೇಳಿ ನಮ್ಮ ಭಾವನೆಗಳು ಇದ್ದಾವೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾಡಿನ ಎಲ್ಲ ಪೂಜ್ಯರ ಪೂಜ್ಯರಿಗೂ ಕೂಡ ಮಾರ್ಗದರ್ಶಕರಾಗಿ ಅವರು ಸೇವೆ ನಡೆಸ್ಕೊಟ್ಟಿದ್ದಾರೆ. ಏನೇ ಸ್ವಾಮಿಗಳಾಗಿ ಯಾವ ರೀತಿ ಇರಬೇಕು ಅಂತೇಳಿ ನಮಗೆ ಭಯ ಬರ್ತಾ ಇದೆ. ಯಾವ ರೀತಿ ನಡವಳಿಕೆಯನ್ನು ನಡ್ಕೋಬೇಕು, ಅವರು ಅವರನ್ನು ನೋಡಿದ ತಕ್ಷಣ ನಾವು ಕೂಡ ಆ ರೀತಿ ಇರಬೇಕಲ್ಲ, ನಾಡಿಗೆ ನಾವು ಕೂಡ ಸಮಾಜಕ್ಕೆ ಆ ಸೇ ಆ ರೀತಿ ಬುದ್ಧಿಯವ್ರ ಥರ ಸೇವೆ ಮಾಡಬೇಕು ಅನ್ನೋ ಭಾವನೆ ಬರಬೇಕು. ಅವ್ರನ್ನು ಅವ್ರನ್ನ ದರ್ಶನ ಮಾಡಿದ್ರು ಸಾಕು, ಆ ರೀತಿ ಭಾವನೆ ನಮ್ಮಲ್ಲಿ ಉದ್ಭವ ಆಯ್ತಿತ್ತು ಸ್ವಾಮಿಗಳಲ್ಲಿ. ಆ ರೀತಿ ನಾಡಿನ ಎಲ್ಲ ಮಠಾಧೀಶರಿಗೂ ಕೂಡ ಮಾರ್ಗದರ್ಶಕರಾಗಿ ಸೇವೆಯನ್ನು ಸಲ್ಲಿಸಿದಂಥ ಮಹಾನ್ ಪೂಜ್ಯರು ಇವತ್ತು ಕಳ್ಕೊಂಡಿದ್ರು ಸಹ ಅವ್ರನ್ನ ಲಿಂಗೈಕ್ಯರಾದರೂ ಸಹ ಆದ ರೀತಿನೇ ಕಾಣ್ತಾ ಇಲ್ಲ ಈ ಕ್ಷೇತ್ರ. ಒಂದು ರೀತಿ ನಿಜವಾಗ್ಲೂ ಇಲ್ಲಿ ನಡೆದಾಡ್ತಾ ಇದ್ದಾರೆ ಬುದ್ಧಿಯವರು ಎಂಬತಕ್ಕಂಥ ಭಾವನೆ ನಮಗೆಲ್ಲ ಭಾಸವಾಗ್ತಾ ಇದೆ. ಹಾಗಾಗಿ ಆ ಪುಣ್ಯರ ಆ ಪೂಜ್ಯರ ಆಶೀರ್ವಾದ ಸದಾ ನಮ್ಮ ನಾಡಿನ ಮೇಲೆ ಇನ್ನೂ ಮುಂದುವರಿಯಲಿ ಸ ನೂರಾರು ಕಾಲ ಅಂತ ಹೇಳ್ತಾ ನಮ್ಮೆಲ್ಲರೂ ಕೂಡ ಆಶೀರ್ವಾದವನ್ನು ದಯಪಾಲಿಸಲಿ ನಮ್ಮ ನಾಡಿಗೆ, ನಮ್ಮ ಮಕ್ಕಳಿಗೆ. ಅಂತ ಮಕ್ಕಳು ಅಂದರೆ ಪಂಚಪ್ರಾಣ ದೇವರು, ನಾವು ನಡೆದಾಡುವ ದೇವರು ಅಂತ ಅವ್ರಿಗೆ ನಾವು ಕೈ ಮುಗಿತಾ ಇದ್ರೆ ಅವರು ಪೂಜೆ ಮಾಡ್ತಾ ಇದ್ದದ್ದು ವಿದ್ಯಾರ್ಥಿಗಳನ್ನು, ಮಕ್ಕಳನ್ನು ಪೂಜೆ ಮಾಡ್ತಾ ಇದ್ರು. ಮಕ್ಕಳಲ್ಲಿ ದೇವರನ್ನು ಕಾಣ್ತಾ ಇದ್ರು. ಮಕ್ಕಳೇ ನನ್ನ ದೇವರು ಎಂಬತಕ್ಕಂಥ ಭಾವನೆಯಿಂದ ಅವರು ಮಕ್ಕಳನ್ನು ಕಾಣ್ತಾ ಇದ್ರು. ಎಷ್ಟೇ ಹಾಸ್ಟೆಲ್ ತುಂಬೋಗಿದ್ರು ಕೂಡ, ಎಷ್ಟೇ ಹೆಚ್ಚಿನ ವಿದ್ಯಾರ್ಥಿಗಳು ಸಂಖ್ಯೆ ಜಾಸ್ತಿ ಆದರೂ ಸಹ ಅರ್ಜಿ ತಂದು ಕೊಟ್ಟರೆ ಯಾವ ಮೂಲೆಯಿಂದಾರು ಬರಲಿ, ಕಷ್ಟದಲ್ಲಿ ಬಂದಿದ್ದಾರೆ ಬುದ್ಧಿ ಈ ರೀತಿ ಮಕ್ಕಳು ಅಂತ ಹೇಳಿದ್ರೆ ಆ ಜಾ ಅಲ್ಲೊಂದು ಜಾಗ ಕೊಡಪ್ಪ, ಅಲ್ಲಿ ಮಲಗಲಿ ಓದಲಿ ಮಕ್ಕಳು, ಅವರಿಗೆ ದಾಸೋಹ ನೀಡಪ್ಪ ಅಂತ ಹೇಳಿ ಮೇಷ್ಟ್ರುಗಳಿಗೆ ಶಿಕ್ಷಕರಿಗೆ ಬ ದಾರಿದೀಪವಾಗಿ ಅವ್ರ ಮಕ್ಕಳಿಗೆ ಆಶ್ವಾಸನೆಯನ್ನು ಕೊಟ್ಟು ಆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ನೀಡಿದಂಥ ಬುದ್ಧಿಯವರು ಇನ್ನು ಮುಂದೆ ಸಿಗ್ತಾರೆ ಇಲ್ವಾ ನಮಗೆ ದುಃಖದ ವಿಚಾರ ಆಗಿದೆ. ಆದರೂ ಕೂಡ ನಮ್ಮ ಎದುರಿಗೆ ಇದ್ದಾರೆ ಅಂತ ನಮ್ಮ ಭಾವನೆ ಇದೆ ಬಂಧುಗಳೇ. ನಾವೆಲ್ಲರೂ ಕೂಡ ಅವರ ನೂರಾರು ಕಾಲ ಇದೇ ರೀತಿ ನಮಗೆ ಅರಸಿ ಹಾರೈಸಲಿ. ನಮ್ಮ ಚಿಕ್ಕ ಬುದ್ಧಿಯವರು, ಸಿದ್ಧಗಂಗೆ ಚಿಕ್ಕ ಬುದ್ಧಿಯವರು ಸಿದ್ಧಲಿಂಗ ಮಹಾಸ್ವಾಮಿಗಳನ್ನು ನಮ್ಮ ನಾಡಿಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಅವರ ಸ್ವಭಾವ ನೋಡಿದ್ರೆ ಮಾತೃ ಹೃದಯಗಳವರು, ಮಾತೃ ಹೃದಯಗಳು. ಆ ಪೂಜ್ಯರನ್ನು ನಾವೆಲ್ಲ ಪಡೆದಿದ್ದೀವಲ್ಲ, ಒಳ್ಳೆ ಉತ್ತಮವಾದಂಥ ಪೂಜ್ಯರನ್ನು ನಾಡಿಗೆ ನಮಗೆ ಕೊಟ್ಟು ಹೋಗಿದ್ದಾರೆ. ಸಿದ್ಧಗಂಗಾ ಶಿವಕುಮಾರ ಮಹಾಸ್ವಾಮಿಗಳು ಸಿದ್ಧಲಿಂಗ ಮಹಾಸ್ವಾಮಿಗಳನ್ನು ಈ ನಾಡಿಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಅವರೂ ಕೂಡ ನೋಡ್ತಾ ಇದ್ರೆ ಗೊತ್ತಾಗುತ್ತೆ. ನಾವೆಲ್ಲ ಕೆಲವು ಸ್ವಾಮಿಗಳು ಯಾರು ಭಕ್ತರು ಬಂದು ಏನಾದ್ರು ಒಂದು ಸ್ವಲ್ಪ ತೊ ನಮ್ಗೆ ಆರೋಗ್ಯಕ್ಕೆ ತೊಂದರೆ ಆದರೆ ಗದರಿಸಿ ಬೈತಿದ್ವಿ, ಗದರಿಸ್ತಾ ಇದ್ವಿ. ಅವರಲ್ಲಿ ಗದರಿಸುವಂಥ ಮನಸ್ಸು ಇಲ್ಲ, ಆ ಸ್ಥಿತಿಲೂ ಇಲ್ಲ. ಲಕ್ಷಾಂತರ ಜನ ಬರಲಿ, ಎಷ್ಟೇ ಜನ ಬರಲಿ, ಅರಸಿ ಆರೈಸಿ ಅವರ ಕಷ್ಟವನ್ನು ವಿಚಾರಿಸಿ ಅವರಿಗೆ ಅನುಕೂಲವನ್ನು ಮಾಡಿಕೊಡುವಂಥ ನಿಟ್ಟಿನಲ್ಲಿ ಆ ಪೂಜ್ಯರು ನಾಡಿಗೆ ಸೇವೆಯನ್ನು ಕೊಡ್ತಾ ಇದ್ದಾರೆ. ಆ ಪೂಜ್ಯರಿಗೆ ದೀರ್ಘಾಯುಸನ್ನು ಕೊಟ್ಟು ನಮ್ಮ ನಾಡಿಗೆ ಹೆಚ್ಚಿನ ಕೊಡುಗೆಯನ್ನು ನೀಡುವಂತೆ ಮಾಡಲಿ. ಅದೇ ರೀತಿ ಕಿರಿಯ ಪೂಜ್ಯರನ್ನು ಆಯ್ಕೆ ಮಾಡಿದ್ದಾರೆ. ಆ ಪೂಜ್ಯರು ಕೂಡ ಅದೇ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಆ ಪೂಜ್ಯರಿಗೆ ಎಲ್ಲರೂ ಕೂಡ ಆ ಶಕ್ತಿಯನ್ನು ಕೊಟ್ಟು ಆ ಭಗವಂತ ಒಳ್ಳೇದು ಮಾಡಲಿ, ಆ ನಾಡಿಗೆ ಒಳ್ಳೆ ಕೀರ್ತಿಯನ್ನು ತರುವಂತೆ ಆ ಬುದ್ಧಿಯವರು ಆಶೀರ್ವಾದವನ್ನು ಸದಾ ನಮ್ಮ ಶಿವಕುಮಾರ ಸ್ವಾಮೀಜಿಗಳು ನೀಡ್ತಾ ಇರಲಿ ಅಂತ ಪೂಜ್ಯರನ್ನು ನಮ್ಮ ನಾಡಿಗೆ ಕರ್ನಾಟಕದಲ್ಲಿ ಪಡೆದಿದ್ದೀವಲ್ಲ, ಅದೇ ಒಂದು ದೊಡ್ಡ ಪುಣ್ಯ ಎಂಬತಕ್ಕಂಥ ಭಾವನೆ ನಮ್ಮದಾಗಿದೆ ಅಂತ ಹೇಳ್ತಾ ನಮ್ಮ ಈ ಮಾತಿಗೆ ವಿರಾಮವನ್ನು ಕೊಡುತ್ತೇವೆ. ಶಿವಂಬುಯಾತ್.